ನಮಸ್ಕಾರ ಕನ್ನಡಿಗರೇ, ಸ್ವಾಗತ ಇನ್ಫೋಲೋಕ ಕನ್ನಡಕ್ಕೆ. ಇಲ್ಲಿ ಪ್ರತಿಯೊಂದು ವಿಷಯ ಕನ್ನಡದ ನೋಟದಲ್ಲಿ. Welcome back to my YouTube channel. ಇಂದು ನಾವು ಭಾರತದ ಕ್ರಿಕೆಟ್ ಲೋಕದ ಚಕ್ರವರ್ತಿ, ರನ್ ಮಿಷಿನ್ ವಿರಾಟ್ ಕೊಹ್ಲಿ ಅವರ ಜೀವನದ ಅಸಾಧಾರಣ ಕಥೆಯನ್ನು ನೋಡೋಣ. ವಿರಾಟ್ ಕೊಹ್ಲಿ ಅವರ ಆರಂಭಿಕ ಜೀವನ. ಜನ್ಮ 5 ನವೆಂಬರ್ 1988ರಂದು ದೆಹಲಿಯಲ್ಲಿ ಆಯಿತು. ಅವರ ತಂದೆ ಪ್ರೇಮ್ ಕೊಹ್ಲಿ ವಕೀಲರು ಆಗಿದ್ದರು. ತಾಯಿ ಸರೋಜಾ ಕೊಹ್ಲಿ ಗೃಹಿಣಿಯಾಗಿ ಇದ್ದರು. ಸಣ್ಣ ವಯಸ್ಸಿನಿಂದಲೇ ಕೊಹ್ಲಿ ಕ್ರಿಕೆಟ್ಗಾಗಿ ಹುಚ್ಚು ಹಿಡಿದರು. 9ರ ವಯಸ್ಸಿನಲ್ಲಿ ಅವರು ದೆಹಲಿಯ ವೆಸ್ಟ್ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿದರು. ವಿರಾಟ್ ಕೊಹ್ಲಿ ಅವರ ಕ್ರಿಕೆಟ್ ಪ್ರವೇಶ. 2006ರಲ್ಲಿ ಕೊಹ್ಲಿ ದೆಹಲಿಯ ಪರ ರಣಜಿ ಟ್ರೋಫಿಯಲ್ಲಿ ಮೊದಲ ಬಾರಿ ಆಡಿದರು. ಆದರೆ ಅದೇ ವರ್ಷ ಅವರ ತಂದೆ ನಿಧನರಾದರು. ಆ ದುಃಖದಲ್ಲಿಯೂ ಅವರು ತಮ್ಮ ತಂಡಕ್ಕಾಗಿ ಪಂದ್ಯ ಆಡಿದರು. ಇದು ಅವರ ಸಮರ್ಪಣೆಯ ನಿಜವಾದ ಉದಾಹರಣೆ. ವಿರಾಟ್ ಕೊಹ್ಲಿ ಅವರ ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ರವೇಶ. 2008ರಲ್ಲಿ ಭಾರತದ ಅಂಡರ್-19 ತಂಡದ ನಾಯಕನಾಗಿ ಕೊಹ್ಲಿ ವಿಶ್ವಕಪ್ ಗೆದ್ದರು. ಅದೇ ವರ್ಷ ಅವರು ಭಾರತದ ಸೀನಿಯರ್ ತಂಡದಲ್ಲಿ ಪ್ರವೇಶ ಪಡೆದು ಶ್ರೀಲಂಕಾ ವಿರುದ್ಧ ತಮ್ಮ ಮೊದಲ ಪಂದ್ಯ ಆಡಿದರು. ವಿರಾಟ್ ಕೊಹ್ಲಿ ರನ್ ಮೆಷಿನ್. ಕೊಹ್ಲಿಯ ತೀವ್ರ ಶ್ರಮ, ನಂಬಿಕೆ ಮತ್ತು ಆಕ್ರಮಣಕಾರಿ ಆಟದಿಂದ ಅವರು ಶೀಘ್ರದಲ್ಲೇ ವಿಶ್ವದ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳ ಸಾಲಿಗೆ ಸೇರಿದರು. ಟೆಸ್ಟ್, ಒನ್ ಡೇ, T20 ಎಲ್ಲ ಫಾರ್ಮ್ಯಾಟ್ಗಳಲ್ಲಿ ಅದ್ಭುತ ಪ್ರದರ್ಶನ. ಒಂದು ದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 13,000ಕ್ಕೂ ಹೆಚ್ಚು ರನ್ಗಳು. ಸಚಿನ್ ತೆಂಡೂಲ್ಕರ್ ಅಗ್ರ ರನ್ ಸ್ಕೋರರ್ ಆಗಿದ್ದರು. 2008ರಲ್ಲಿ IPL action ಬರುತ್ತದೆ. ಆದರೆ ಕೊಹ್ಲಿಯನ್ನು ಯಾರೂ ಖರೀದಿ ಮಾಡಲಿಲ್ಲ. ಆದರೆ ಅವನ ಆಟವನ್ನು ನೋಡಿದ RCB franchise 2008ರಲ್ಲಿ ಖರೀದಿ ಮಾಡಿದರು. 2013ರಲ್ಲಿ ಕ್ಯಾಪ್ಟನ್, 2016ರಲ್ಲಿ ನಾಲ್ಕು ಶತಕ. ಆದರೆ ಕಪ್ ಗೆಲ್ಲಲು 18 ವರ್ಷ ಬೇಕಾಗಿತ್ತು. ಕ್ಯಾಪ್ಟನ್ ಆಗಿ ಯಶಸ್ಸು. 2017ರಲ್ಲಿ ಕೊಹ್ಲಿ ಭಾರತ ತಂಡದ ಎಲ್ಲ ಫಾರ್ಮೆಟ್ಗಳಲ್ಲೂ ನಾಯಕನಾದರು. ಎಲ್ಲ ಫಾರ್ಮೆಟ್ಗಳು ಅಂದರೆ T20, ODI ಮತ್ತು ಟೆಸ್ಟ್. ಅವರ ನಾಯಕತ್ವದಲ್ಲಿ ಭಾರತವು ಆಸ್ಟ್ರೇಲಿಯಾ ಭೂಮಿಯಲ್ಲಿ ಮೊದಲ ಟೆಸ್ಟ್ ಸರಣಿ ಗೆದ್ದಿತು. ಇದು ಇತಿಹಾಸ ಹಾಗೂ ಹೆಮ್ಮೆ ಪಡುವ ವಿಚಾರ. ಪರ್ಸನಲ್ ಲೈಫ್ಗೆ ಹೋಗೋದಾದರೆ, ವಿರಾಟ್ ಕೊಹ್ಲಿ 2017ರಲ್ಲಿ ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಅವರನ್ನು ವಿವಾಹ ಮಾಡಿಕೊಂಡರು. ಅವರಿಗೆ ಈಗ ವಾಮಿಕಾ ಹಾಗೂ ಅಕಾಯ್ ಕೊಹ್ಲಿ ಮಗಳು ಮಗ ಇದ್ದಾರೆ. ಇವರ ಆಟದ ಹಿಂದಿನ ರಹಸ್ಯ ಇದು fitness, health and discipline. Kohli ಕ್ರಿಕೆಟ್ನಲ್ಲಷ್ಟೇ ಅಲ್ಲ, ಫಿಟ್ನೆಸ್ನಲ್ಲಿಯೂ ಮಾದರಿ. ಜಿಮ್, ಆಹಾರ, ನಿಯಮ, ಶಿಸ್ತು ಇವು ಅವರ ಯಶಸ್ಸಿನ ಪ್ರಮುಖ ಕಾರಣಗಳು. ಮತ್ತು ಒಂದೇ ವರ್ಷದಲ್ಲಿ 11 ಶತಕಗಳು 2018ರಲ್ಲಿ, ವೇಗದ 8,000, 9,000, 10,000 ರನ್ಗಳ ಸಾಧನೆ. ICC Cricketer of the Decade 2020ರಲ್ಲಿ.
ಭಾರತದಲ್ಲೇ ಅಲ್ಲಲ್ಲ, ಏಷ್ಯಾದಲ್ಲೇ ಇನ್ಸ್ಟಾಗ್ರಾಮ್ನಲ್ಲಿ highest followers, 270 million followers. ಕೊಹ್ಲಿಯ ಜೀವನ ನಮಗೆ ಹೇಳುತ್ತದೆ, ಶ್ರಮ, ನಂಬಿಕೆ ಮತ್ತು ನಿರಂತರ ಪ್ರಯತ್ನ ಇವೆಲ್ಲ ಇದ್ದರೆ ಏನೂ ಅಸಾಧ್ಯವಲ್ಲ. ಇಂದಿನ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಒಂದು ಹೆಸರು ಮಾತ್ರವಲ್ಲ, ಅದು ಒಂದು ಪ್ರೇರಣೆ, ಒಂದು ಆದರ್ಶ. ಇದು ಆಗಿತ್ತು ವಿರಾಟ್ ಕೊಹ್ಲಿ ಅವರ ಯಶಸ್ಸಿನ ಪಯಣ. INFOLOKAKANNADA, ಕನ್ನಡದಲ್ಲಿ ಮಾಹಿತಿ ಲೋಕ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಮುಂದಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.